60ರಿಂದ 70 ಜೋಡಿ ಎತ್ತಿನ ಬಂಡಿ ತಗೊಂಡು ವರ್ಷ ಎಲ್ಲಿಗೆ ಹೋಗ್ತಾರಪ್ಪ ಅಂದ್ರೆ ಸದಾಶಿವಪ್ಪ ಬಬಲಾಸಿಗೆ ಹೋಗ್ತಾರೆ. 11ರ ಮುಂದೆ ಇನ್ನೊಂದಿಲ್ಲ, ಇಲ್ಲ ಅಂದ್ರೆ ಅದೇ ಬೈಲ ಅಂತ. 11ರ ಮುಂದೆ ಇನ್ನೊಂದಿಲ್ಲ, ಏನಿಲ್ಲ ಅದೇ ಬೈಲ. ಹಾಗಾಗಿ ಅದು ಬೈಲಿನ ಬಗ್ಗೆನೇ ಮಾತಾಡಿರೋದು ಅಂತ. ಹಾಗಾದ್ರೆ ಈ ಬೈಲಿನ ಬಗ್ಗೆ ಏನು 12ನೇ ಶತಮಾನದ ಅಲ್ಲಮರು ಮಾತಾಡಿದಾರೋ, 21ನೇ ಶತಮಾನದ ಈ ನಮ್ಮ ಸಿದ್ದೇಶ್ವರಪ್ಪರ ಅಲ್ಲಮರು ಮಾತಾಡಿದಾರೋ, ಅದೇ ರೀತಿ ಸದಾಶಿವಪ್ಪರು ಹೇಳಿದಾರೋ, ಎಲ್ಲಾನು ಇದೆ ಅಂತಂದ್ರೆ ಬಯಲ ಯಾವುದಂದ್ರೆ ಈ ಬಯಲು ಸೀಮೆ ಉಳಿಬೇಕಾಗಿತ್ತು ಅಂತಂದ್ರೆ ಈ ನಂದಿ ಉಳಿಲೇಬೇಕು. ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡಿದ್ರೆ ಮಾತ್ರ ಭವಿಷ್ಯ ಆದ ಅನ್ನುವಂಥದ್ದನ್ನ ಯಾವುದೋ ರೂಪದಲ್ಲಿ ನಂದಿ ನಮ್ಗೆ ಏನ್ ಮಾಡ್ತಾ ಇದ್ದಾನೆ, ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾನೆ ಅಂತ. ಅವರು ದಕ್ಷಿಣದವರು, ಅವರು ನಂದಿಕ್ಕಿಂತ ಮುಖ್ಯವಾಗಿ ಅಲ್ಲಿ ವೈಜ್ಞಾನಿಕವಾಗಿ ನೋಡಿದ್ರೆ ಗೋವನೇ ಬಹಳ ಪ್ರಾಮುಖ್ಯತೆ ಅವರಿಗೆ. ಯಾಕಪ್ಪ ಗಿಡಮರಗಳು ಸಾಕಷ್ಟು ಅದಾವು, ಅಲ್ಲಿ ಹೆಚ್ಚಿಗೆ ನಾವು ನಂದಿ ಕೃಷಿ ಮಾಡೋಕ್ಕಾಗೋದಿಲ್ಲ, ಗೋವುಗಳೇ ಬೇಕಾಗ್ತದೆ, ವಿಷ್ಣು ಪ್ರಿಯರವರು. ಈ ಕಡೆ ನಾವು ಬಯಲು ಸೀಮೆ ಅಂತೇಳಿ ಬಂದ್ವಿ ಅಂತಂದ್ರೆ ನಾವು ಎತ್ತಿನ ಕೃಷಿಗೆ ಮೇಲೆ ನಾವು ಅವಲಂಬಿತ ಆಗ್ಲೇಬೇಕು. ಎತ್ತಿನ ಕೃಷಿ ಇಲ್ಲಿ ಉಳಿದ್ರೆ ಮಾತ್ರ ಏನಾಗ್ತದೆ, ಈ ನಾಗರಿಕತೆ ಅನ್ನೋದು ಉಳೀತದೆ ಅನ್ನುವಂಥದ್ದು. ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ, ದಕ್ಷಿಣದಿಂದ ಇವತ್ತು ಉತ್ತರಕ್ಕೆ ಬಂದಿದ್ದಾರೆ, ಅದು ನಂದಿ ತಗೊಂಡ್ ಬಂದಿದ್ದಾರೆ ಅಂತ. ಹಾಗಿದ್ರೆ ಇಲ್ಲಿ ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ ಕೂಡ್ಸಾಕ್ ಬಂದಾರ ಅವ್ರು, ಮತ್ತೇನು ಮಾಡಕ್ ಬಂದಿಲ್ಲ. ಅದು ಎದ್ರ ಮುಖಾಂತರ ಬಂದಾರ, ಎರಡು ನಂದಿ, ವಿಶೇಷವಾದಂತ ನಂದಿ, ಅವಕ್ಕೂ ದರ್ಶನ ಆಗ್ಬೇಕು ನಮ್ಮ ಜೀವನದಾಗ. ಅವು ಅಳದುಳ್ದಂತ ಪೀಳಿಗೆ ಅವು ಅಂತಂದ್ರೆ ಅಂತ ಒಂದು ನಂದಿಯನ್ನು, ಎರಡು ನಂದಿಗಳನ್ನ ಇಲ್ಲಿ ತಂದಿದ್ದಾರೆ. ಅವು ಗಿಡ್ಡ ತಳಿಗಳಿರುವಂಥದ್ದು. ಎದ್ರ ಜೋಡಿ ಕೂಡ್ಯಾರಪ್ಪ ನಮ್ಮ ಕಿಲಾರಿ ಇವತ್ತೇನು ಎತ್ತುಗಳು ಎಷ್ಟು ಮೆರವಣಿಗೆ ಆಯಿತು, ಇದೆಲ್ಲನೂ ಕೂಡ ಒಂದು ಗೂಡಿಸೋದು ಅನ್ನುವಂಥದ್ದು. ಹಾಗಿದ್ರೆ ನಾವು ಒಂದು ಗೂಡದೆ ಇದ್ರೆ ಏನು ಆಗ್ತದೆ ಅನ್ನುವಂಥದ್ದನ್ನ ಒಂದು ಸ್ವಲ್ಪ ನಾವು ವಿಚಾರ ಮಾಡಿ ಇವತ್ತು ಮುಂದೆ ಹೆಜ್ಜೆ ಇಡಬೇಕಾಗ್ತದೆ ಅಂತ. ಇವತ್ತು ಕುಟುಂಬ ಅನ್ನುವಂಥ ಒಂದು ವ್ಯವಸ್ಥೆ ಪೂರ್ವದಲ್ಲಿ ನಾವೇನಾದ್ರೂ ಹೋದ್ರೆ ಅದು ತಯಾರಿ ಆಗಿದ್ದು ಎದ್ರ ಮುಖಾಂತರ ಅಂದ್ರೆ ಆ ನಂದಿ ಮುಖಾಂತರನೇ ಅಂತ. ಮುಂದೆ ಹೋಗಿದ್ದು ನಾಗರಿಕತೆ ಅನ್ನುವಂಥದ್ದು ಬೆಳೆದು ಒಂದು ಶಿವಾಲಯ ಅನ್ನುವಂಥದ್ದನ್ನ ನಾವು ಕಟ್ತೀವಿ ಅಂತಂದ್ರೆ ಆ ಶಿವಾಲಯವನ್ನು ಕಟ್ಟುವಂತ ಜ್ಞಾನ ಎದರಿಂದ ಲಭಿಸಿದಪ್ಪ ಅಂದ್ರೆ ನಂದಿಲಿಂದನೇ ಲಭಿಸಿದೆ ಅಂತ. ಆ ಒಂದು ಕಾರಣಕ್ಕಾಗಿ ಶಿವಲಿಂಗದ ಮುಂದೆ ನಂದಿನೇ ಇರುವಂಥದ್ದು, ಯಾವುದೇ ನೀವು ಶಿವಾಲಯಕ್ಕೆ ಹೋಗ್ರಿ ಅಂತಂದ್ರೆ. ಹಾಗಾಗಿ ಇದು ವಿಜ್ಞಾನ ಇರುವಂಥದ್ದು, ಇದು ಆಳವಾದಂಥದ್ದು, ನಂದಿನೇ ಮೂಲ ಅಂತ. ಹಾಗಿದ್ರೆ ಇವತ್ತು ನಂದಿ ಸಂತತಿ ಜೊತೆಗೆ ಏನಾಗಬೇಕು, ನಮ್ಮ ಒಂದು ಜನಸಂಖ್ಯೆ ಹೆಚ್ಚಾಗ್ತಾ ಆಗ್ತಾ ಹೋದಾಗೆ ಈ ನಂದಿ ಸಂತತಿನೂ ಕೂಡ ಹೆಚ್ಚಿಗೆ ಆಗ್ತಾನೆ ಬರಬೇಕು. ಬಂದ್ರೆ ಮಾತ್ರ ನಾವು ವೈಜ್ಞಾನಿಕವಾಗಿ ಬೆಳವಣಿಗೆ ಆಗ್ತಾ ಇದೀವಿ ಅಂತೇಳಿ ಅರ್ಥ. ಇವತ್ತು ನಾವು ಸ್ವತಂತ್ರ ಆದಂಥ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ 125 ಕೋಟಿ ಏನಿತ್ತು ಈ ನಂದಿ ಸಂತತಿ ಇತ್ತು ಅಂತ ಹೇಳ್ತಾರೆ. ಇವತ್ತು 25 ಕೋಟಿಗೆ ಬಂದದ್ದು. ಆ ಸಂದರ್ಭದಲ್ಲಿ ನಮ್ಮದು 33 ಕೋಟಿ ಇರುವಂಥದ್ದು ಇವತ್ತೇನಾಗಿದೆ 145 ಕೋಟಿಗೆ ಬಂದದ್ದು. ಅಂದ್ರೆ ಎಲ್ಲ ವಿರುದ್ಧವಾಗಿ ಹೊಂಟಿವಿ ಅಂತ. ಅಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ ನಾಗರಿಕತೆ ಉಳಿಯೋದನ್ನೇ ಬಹಳ ಕಷ್ಟ ಅಂತ ಸಂದರ್ಭಕ್ಕೆ ಬಂದು ನಿಂತಿದ್ದೀವಿ.
ಹಾಗಾದ್ರೆ ಇವತ್ತು ಸ್ವತಂತ್ರ ಪಡೆಯುವಂಥದ್ದು ಏನು ನಮಗೆ ಆ ಸಂದರ್ಭದಲ್ಲಿ ಅವಶ್ಯಕತೆ ಇತ್ತು, ಅದ್ರ 1000 ಪಟ್ಟು ಈ ನಂದಿ ಸಂತತಿಯನ್ನು ಉಳಿಸಿ ಬೆಳೆಸೋದು ಅಷ್ಟು ಅವಶ್ಯಕತೆ ಅದ ಅಂತ. ಹಾಗಾಗಿ ಇವತ್ತು ಏನಾಗಿದೆ, ಅವರು ದಕ್ಷಿಣದಿಂದ ಇವತ್ತು ಉತ್ತರಕ್ಕೆ ಏನು ಬಂದಿದ್ದಾರೆ, ನಾನು ಮೋಸ್ಟ್ಲಿ ಇದು ಪ್ರಥಮ ಅನ್ನಿಸ್ತದೆ. ಯಾಕಂದ್ರೆ ಎತ್ತುಗಳ ಮುಖಾಂತರ ಸ್ವಾಗತವನ್ನು ಅವ್ರು ಮಾಡಿರುವಂಥದ್ದು. ಸುಮಾರು ಒಂದು 70-80 ಜೋಡಿ ಎತ್ತಿನ ಬಂಡಿ, ಜೋಡಿ ಎತ್ತಿನ ಬಂಡಿಗಳ ಮುಖಾಂತರ ಇವತ್ತು ಸ್ವಾಗತವನ್ನ ಮಾಡಿತವ್ರಿಗೆ ಅಂತಂದ್ರೆ, ಈ ರೀತಿಯ ಒಂದು ಪ್ರೇರೇಪಣೆ ಇವ್ರು ಈ ಗ್ರಾಮದ ರೈತರಿಗೆ ಹೆಂಗಾಯ್ತಪ್ಪ ಅಂದ್ರೆ, ಇದಕ್ಕೆ ಮೂಲ ಕಾರಣ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರು. ಅವ್ರ ಮನೆಯಿಂದನೇ ಇದು ನಂದಿ ಯಾತ್ರೆ ಅನ್ನುವಂಥದ್ದು ಒಂದು ವರ್ಷ ಹಿಂದ್ಗಡೆ ಅಲ್ಲಿನೇ ಪ್ರಾರಂಭ ಆಗಿತ್ತು. ಅದು ಇವರು ಅಲ್ಲಿ ಯೂಟ್ಯೂಬ್ದಾಗ ಒಂದು ಏನೋ ಒಂದು ಸಂದರ್ಭದಲ್ಲಿ ಇವರು ಕೂಡ ಗಮನಿಸಿರುವಂಥದ್ದು. ಆ ಒಂದು ಸಂಪರ್ಕದಿಂದನೇ ಏನಾಯ್ತು, ಮುಂದೆ ನಮ್ಮ ಗ್ರಾಮದಲ್ಲಿ ಏನೋ ಮಾಡೋಣ ಮಾಡೋಣ ಅಂತ ಹೇಳ್ತಾ ಇದ್ರು ಇಲ್ಲಿ ಊರಿನ ಗ್ರಾಮದ ಒಂದು ಜೋಡೆತ್ತನ raitaru ನಿಂಗಪ್ಪನವ್ರು. ಅದು ಇವತ್ತು ಅದು ಸಮಯ ಅದು ಕೂಡಿಸ್ಕೊಡ್ತೆ ನಮಗೊಂದಾಗಿ. ಹಾಗಿದ್ರೆ ಇವತ್ತು ಏನಾದ್ರೂ ನಾವು ಒಂದು ಗೂಡಿದೀವಿ ಇವತ್ತು ಗ್ರಾಮಸ್ಥರು ಅಂತಂದ್ರೆ, ಇದಕ್ಕೆ ಮೂರು ಜನ ಗುರುಗಳದಾರ. ಬಯಲು ಗುರುಗಳು ಮೂರು ಮಂದಿನೂ. ಒಬ್ರು ಸಿದ್ದೇಶ್ವರ ಅಪ್ಪರು. ಸತ್ಯವೂ ಇಲ್ಲ ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ ಅಸಹಜವೂ ಇಲ್ಲ, ನಾನೂ ಇಲ್ಲ ನೀನೂ ಇಲ್ಲ, ಇಲ್ಲ ಇಲ್ಲ ಎಂಬುದು ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು ಅಂತೇಳಿ ಏನ್ ಹೇಳಿದಾರ ಸಿದ್ದೇಶ್ವರಪ್ಪ. ಅಂದ್ರೆ ಆ ಬಯಲು ಗುರು. ಮತ್ತು ನೀವೆಲ್ಲರೂ ಕೂಡ ಆರಾಧನೆ ಮಾಡ್ತಾ ಇರುವಂತದ್ದು ಈ ಗ್ರಾಮ ದೇವತೆ ಅಲ್ಲಮ ಪ್ರಭುದೇವರು 12ನೇ ಶತಮಾನದ ಆ ಒಂದು ಬಯಲು ಗುರು. ಇನ್ನೊಬ್ರು ಬಯಲು ಗುರಿಗೆ ಇವ್ರು ಹೊಂಟು ಹೋಗ್ತಾ ಇದ್ರು. ಇವ್ರು ಎಲ್ಲ ಜೋಡೆತ್ತಿನ ಬಂಡಿ ತಗೊಂಡು 60ರಿಂದ 70 ಜೋಡೆತ್ತಿನ ಬಂಡಿ ತಗೊಂಡು ವರ್ಷ ಎಲ್ಲಿಗೆ ಹೋಗ್ತಾರಪ್ಪ ಅಂದ್ರೆ ಸದಾಶಿವಪ್ಪ ಬಬಲಾಸಿಗೆ ಹೋಗ್ತಾರೆ. 11ರ ಮುಂದೆ ಇನ್ನೊಂದಿಲ್ಲ, ಇಲ್ಲ ಅಂದ್ರೆ ಅದೇ ಬೈಲ ಅಂತ. 11ರ ಮುಂದೆ ಇನ್ನೊಂದಿಲ್ಲ, ಏನಿಲ್ಲ ಅದೇ ಬೈಲ. ಹಾಗಾಗಿ ಅದು ಬೈಲಿನ ಬಗ್ಗೆನೇ ಮಾತಾಡಿರೋದು ಅಂತ. ಹಾಗಾದ್ರೆ ಈ ಬೈಲಿನ ಬಗ್ಗೆ ಏನು 12ನೇ ಶತಮಾನದ ಅಲ್ಲಮರು ಮಾತಾಡಿದಾರೋ, 21ನೇ ಶತಮಾನದ ಈ ನಮ್ಮ ಸಿದ್ದೇಶ್ವರಪ್ಪರ ಅಲ್ಲಮರು ಮಾತಾಡಿದಾರೋ, ಅದೇ ರೀತಿ ಸದಾಶಿವಪ್ಪರು ಹೇಳಿದಾರೋ, ಎಲ್ಲಾನು ಇದೆ ಅಂತಂದ್ರೆ ಬಯಲ ಯಾವುದಂದ್ರೆ ಈ ಬಯಲು ಸೀಮೆ ಉಳಿಬೇಕಾಗಿತ್ತು ಅಂತಂದ್ರೆ ಈ ನಂದಿ ಉಳಿಲೇಬೇಕು. ನಂದಿ ಉಳಿಲಿಲ್ಲ ಅಂತಂದ್ರೆ ಈ ಬಯಲು ಸೀಮೆಯ ನಾಗರಿಕತೆನೇ ಉಳಿಯೋಕ್ ಸಾಧ್ಯತೆನೇ ಇಲ್ಲ. ಇದು ವೈಜ್ಞಾನಿಕ ಒಂದು ಹಿನ್ನೆಲೆಯಲ್ಲಿನೇ ಹೇಳ್ತಾ ಇರೋದು. ಇದನ್ನು ನಾವು ಸಿದ್ದೇಶ್ವರಪ್ಪರ ಹತ್ರ ಈ ವಿಚಾರವನ್ನು ತೆಗೆದುಕೊಂಡು ಹೋದಾಗ ನಮಗೆ ಮಾರ್ಗದರ್ಶನ ನೀಡಿರೋರು. ನಾನೊಬ್ಬ ಕೃಷಿ ಪದವೀಧರ. ಇವತ್ತೆಲ್ಲರೂ ಕೃಷಿ ಪದವೀಧರ ನಾವು ಒಂದು ಗೂಡ್ಲೇಬೇಕು, ಇದು ಅನಿವಾರ್ಯ ಅಂತೇಳಿ ನಾವೆಲ್ಲ ಒಂದು ಗೂಡ್ತಾ ಇರುವಂಥದ್ದು. ಇವತ್ತು ಇಲ್ಲಿ ಬಂದಿರುವಂಥವ್ರು ವಿಶ್ರಾಂತ ಕುಲಪತಿಗಳು, ಅನೇಕ ರೈತರ ಒಂದು ಹೃದಯದಲ್ಲಿ ಮನೆ ಮಾಡಿದಂಥವ್ರು ಅವರು, ಅಂತ ಕುಲಪತಿಗಳು. ಅವರ ಒಂದು ನೇತೃತ್ವದಲ್ಲಿ ಇತ್ತೀಚೆಗೆ ಸಿದ್ದೇಶ್ವರಪ್ಪ ಅವ್ರ ಊರಾಗ ಕೇವಲ 16 ಜೊತೆ ಎತ್ತುಗಳದಾವ ಅಷ್ಟೇ, ಅಲ್ಲಿ 16 ಜೊತೆ ಇರುವಂಥದ್ದು. ಇತ್ತೀಚೆಗೆ ನಾವು ಆ ಗ್ರಾಮದ ಜೋಡೆತ್ತಿನ ರೈತರಿಗೆ ಪಾದ ಪೂಜೆಯನ್ನ ಮಾಡಿ ನಂದಿ ಕೂಗು ಅನ್ನುವಂಥ ಅಭಿಯಾನವನ್ನು ಅಲ್ಲಿಂದ ಪ್ರಾರಂಭ ಮಾಡಿರೋದು. ಅಂದ್ರೆ ನಂದಿ ಕೂಗಾಕತ್ತಾನ ಅಂತ, ಕಸಾಯಖಾನೆಗೆ ಹೋಗುವಂತ ನಂದಿ ಕೂಗು ಹೇಳಾಕತ್ತಾನ. ನಮ್ಮ ಮನ್ಯಾಗ ಇವತ್ತಿರುವಂತ ನಂದಿ ಯಾವುದೋ ರೂಪದಲ್ಲಿ ಕೂಗಾಕತ್ತಾನ, ಗುಡಿ ಗುಂಡಾರಗಳಿರುವಂತ ನಂದಿ ಕೂಗಾಕತ್ತಾನ ಅಂತ.
ಏನಂತ ಕೂಗಾಕತ್ತಾನ? ನನ್ನ ಸಾಕವನ್ ರೈತನ ಪರಿಸ್ಥಿತಿ ಏನಂತ ವಿಚಾರ ಮಾಡಿ ನೀವು ಮುಂದುವರಿರಿ ಅಂತ. ನಾವು ಗೋ ರಕ್ಷಣೆ ಮಾಡಬೇಕು ಅಂತೀವಿ, ನಂದಿ ರಕ್ಷಣೆ ಮಾಡ್ಬೇಕಂತೀವಿ, ಆದ್ರೆ ಮಾಡುವಂತ ರೈತನ ಪರಿಸ್ಥಿತಿ ಏನದ? ಅವನ ಜೋಡಿ ಯಾರು ಕೈ ಜೋಡಿಸೋರಿಲ್ಲ ಕೆಲಸ ಮಾಡ್ತೀನಿ ಅಂತಂದ್ರೆ. ಅದ್ರಾಗ ಎತ್ತುಗಳದಾವ, ದನಕರುಗಳದಾವ ಅಂತಂದ್ರೆ ಮನ್ಯಾಗ ಕನ್ಯೆ ಕೊಡುವುದಿಲ್ಲ. ಇವತ್ತು ವಾಸ್ತವಿಕ ಪರಿಸ್ಥಿತಿ ಅಂತ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು ಅಂತಂದ್ರೆ, ಇವತ್ತು ಸರ್ಕಾರ ಈ ಒಂದು ಜೋಡೆತ್ತಿನ ಕೃಷಿಕರಿಗೆ ಒಂದು ವಿಶೇಷವಾದಂಥ ಪ್ರೋತ್ಸಾಹ ನೀಡುವಂಥ ಯೋಜನೆ ಮತ್ತು ಅವರು ಪೂರಕವಾದಂಥ ಕಾನೂನು ತಂದ್ರೆ ಮಾತ್ರ ಇದಕ್ಕೆ ಪರಿಹಾರ ಅನ್ನುವಂಥ ಈ ನಿಟ್ಟಿನಲ್ಲಿ ನಾವು ನಂದಿ ಕೂಗು ಅಭಿಯಾನದ ಮೂಲ ಉದ್ದೇಶ ಏನಿಟ್ಟುಕೊಂಡು ಪ್ರಾರಂಭ ಮಾಡಿದೇವೆ. ಯಾರು ಮಾಡಿದರು ಇದನ್ನ? ಎಲ್ಲರೂ ಕೃಷಿ ಪದವೀಧರೇ ಮಾಡಿರುವಂಥದ್ದು. ಮುಂದಿನ 10 ವರ್ಷ ಪ್ರತಿ ವರ್ಷನೂ ಕೂಡ 10% ಬಜೆಟ್ ಅನ್ನು ಏನಾದರೂ ನಂದಿ ಕೃಷಿಕರಿಗೆ ಇಟ್ಟರೆ ಏನೆಲ್ಲ ವೈಜ್ಞಾನಿಕ ಬದಲಾವಣೆಗಳು ಸಮಾಜದಲ್ಲಿ ಆಗ್ತವೆ ಅನ್ನೋ ಚಿಂತನೆ ಆಗ್ಬೇಕು ಅಂತ. ಮುಂದಿನ 10 ವರ್ಷ ಪ್ರತಿ ವರ್ಷನೂ 10% ಬಜೆಟ್ ಅನ್ನು ನಂದಿ ಕೃಷಿಕರಿಗಾಗಿ ಇಡೋದು, ಅದನ್ನು ಅವ್ರಿಗಾಗಿ ವ್ಯಯ ಮಾಡುವಂಥದ್ದು. ಯೋಜನೆಗಳು ಬೇರೆ ಬೇರೆ ತರಕ್ಕೆ ಬರ್ತದೆ. ಅವ ಎತ್ತು ಕಟ್ಟ್ಯಾನಂತ ವಿವಿಧ ಸಲಕರಣೆಗಳು, ಅದೇ ಇವತ್ತು ವಿಜ್ಞಾನವನ್ನೇ ನಾವು ಬಳಕೆ ಮಾಡ್ಕೋಬೇಕಾಗಿದೆ, ತಂತ್ರಜ್ಞಾನವನ್ನು ಅದರಲ್ಲೇನು ಬಳಕೆ ಮಾಡ್ಕೊಳ್ಳೋಕೆ ಸಾಧ್ಯತೆ ಅದು. ಬಂಡಿಯಲ್ಲಿ ವಿವಿಧ ರೀತಿಯಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ ನಾವು ವೈಜ್ಞಾನಿಕವಾಗಿ. ಅದು ಪ್ರೋತ್ಸಾಹ ನೀಡಿದ್ರೆ ಮಾತ್ರ ಮುಂದಿನ ಹಂತದಲ್ಲಿ ಎಲ್ಲರೂ ಕೈ ಜೋಡಿಸ್ತಾರೆ ಅಂತ. ಹಾಗಾಗಿ ಇಲ್ಲಿ ಮುಂದಿನ 10 ವರ್ಷ 10% ಬಜೆಟ್ ಅನ್ನ ಈ ನಂದಿ ಕೃಷಿಕರಿಗಾಗಿ ಇಡಬೇಕು ಅನ್ನುವಂಥ ಒಕ್ಕೋರ್ಲಿನ ಕೂಗು ಪ್ರತಿ ಗ್ರಾಮಗಳಿಂದನೂ ಪ್ರಾರಂಭ ಆಗ್ಬೇಕು ಅಂತ. ಈ ಕೂಗು ಯಾರಿಂದ ಪ್ರಾರಂಭ ಆಗಿದೆ? ಈ ಕೃಷಿ ಪದವೀಧರರಿಂದ ಪ್ರಾರಂಭ ಆಗಿರೋದು. ಹಾಗಿದ್ರೆ ಪ್ರತಿ ಗ್ರಾಮಗಳಲ್ಲಿನೂ ಕೂಡ ಕೃಷಿ ಪದವೀಧರಿದ್ದಾರೆ, ಪ್ರತಿ ಜಾತಿಯಲ್ಲಿನೂ ಕೂಡ ಇವತ್ತು ಕೃಷಿ ಪದವೀಧರಿದ್ದಾರೆ, ಪ್ರತಿ ಧರ್ಮದಲ್ಲಿನೂ ಕೂಡ ಕೃಷಿ ಪದವೀಧರಿದ್ದಾರೆ ಅಂತ. ಹಾಗಿದ್ರೆ ಅವ್ರ ಜವಾಬ್ದಾರಿ ಅದೆ ಅಂತ, ಸಾಮಾಜಿಕವಾದಂಥ ಜವಾಬ್ದಾರಿ. ಈ ಇನ್ನು ಉಳಿದವರು ಇಷ್ಟೇ ಜನ. ಇವತ್ತು ಇದು ಇಂಥ ಒಂದು terdal ದೊಡ್ಡದಾದಂಥ ಗ್ರಾಮ, ಇಂಥ ಒಂದು ಗ್ರಾಮದಲ್ಲಿ ಬರೀ ಒಂದು 100 ಜೊತೆ ಎತ್ತುಗಳು ಉಳಿದಾವು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಪ್ರೋತ್ಸಾಹ ನೀಡಲಿಲ್ಲ ಅಂತಂದ್ರೆ ಇನ್ನೊಂದು 5-6 ವರ್ಷನಾಗ ಇವು ನೋಡಕ್ಕೂ ಸಿಗುದಿಲ್ಲ. ಮತ್ತು ಅವೇ ಹೋದವು ಅಂತಂದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತದೆ ಅಂತ ಇದನ್ನು ವೈಜ್ಞಾನಿಕವಾಗಿ ನಾವು ವಿಶ್ಲೇಷಣೆ ಮಾಡಬೇಕಾಗಿದೆ. ಹಾಗಾಗಿ ನಾವೇನಾದರೂ ಈ ಒಂದು ಗುರಿಯೊಂದಿಗೆ ಏನು ಅಪ್ಪೋರು ನಮ್ಮನ್ನು ಒಂದು ಯಾವುದೋ ರೂಪದಲ್ಲಿ ಮಾರ್ಗದರ್ಶನ ನೀಡಿದ್ದಾರೆ ಕೃಷಿ ಪದವೀಧರಿಗೆ, ಈ ನಿಟ್ಟಿನಲ್ಲಿ ನಾವು ಮುಂದುವರೆದಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ಮುಂದಿನ 10 ವರ್ಷಗಳಲ್ಲಿ 10 ಪಟ್ಟು ಈ ನಂದಿ ಸಂಪತ್ತು ಹೆಚ್ಚಿಗೆ ಮಾಡಕ್ಕೆ ಸಾಧ್ಯತೆ ಅದು. ಯಾಕಪ್ಪ ಅಂತಂದ್ರೆ ಇದನ್ನು ನಾವು ಪ್ರಾಯೋಗಿಕವಾಗೇ ಮಾಡಿರುವಂಥದ್ದು. ಬಿಜಾಪುರ ಜಿಲ್ಲೆಯಲ್ಲಿ 10-12 ಎತ್ತಿನ ಬಂಡಿಗಳನ್ನು ಬೇರೆ ಬೇರೆ ಭಾಗಕ್ಕೆ ಒಂದೊಂದು ವಾರಗಟ್ಟಲೆ 200-200 ಕಿಲೋಮೀಟರ್ ಹೋಗಿ ಬಂದು ಸಂಘಗಳನ್ನು ಸ್ಥಾಪನೆ ಮಾಡಿದ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಯಾವ ಗ್ರಾಮಗಳಲ್ಲಿ ಈ ಒಂದು ಕೃಷಿ ಪದವೀಧರಾದರೋ ಅವರೇ ಈ ಒಂದು ನಂದಿ ಕೃಷಿಕರನ್ನು ಒಗ್ಗೂಡಿಸುವಂತ ಜವಾಬ್ದಾರಿಯನ್ನು ಹೊರಬೇಕಾಗಿದೆ ಅಂತ.
ಈ ನಿಟ್ಟಿನಲ್ಲಿ ಯಾವುದೋ ರೂಪದಲ್ಲಿ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಒಂದುಗೂಡಿಸುವಂತ ನಿಟ್ಟಿನಲ್ಲಿ ಈ ನಂದಿ ರಥ ಯಾತ್ರೆ ಅನ್ನುವಂಥದ್ದನ್ನ ಡಿಸೆಂಬರ್ 31 ಹೋದ ವರ್ಷ ಅವತ್ತಿನಿಂದ ಪ್ರಾರಂಭ ಮಾಡಿ ಇವತ್ತಿಗೆ ಒಂದು ತಿಂಗಳಾಯ್ತು. ಅವರು ಇನ್ನು ಸುಮಾರು ಒಂದು 2 ತಿಂಗಳು ಅವರು ಸಂಚಾರ ಮಾಡಿ ಹೋಗ್ತಾ ಇದ್ದಾರೆ ಅಂತ ನಾನು. ಹಾಗಾಗಿ ಅವ್ರು ಏನ್ ನಮ್ಗೆ ಇವತ್ತು ಒಂದು ಗೂಡ್ಸಾಕ್ ಬಂದಿದಾರ, ಇವತ್ತು ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ ನಾವು ಯಾವುದೋ ರೂಪದಲ್ಲಿ ಒಂದು ಗೂಡಾಕ ನಾವು ಎಲ್ಲರೂ ಕೂಡ ಪ್ರಯತ್ನ ಮಾಡ್ಲೇಬೇಕು. ಇವತ್ತು ಒಂದು ಗೂಡಿಸುವಂಥವು ಯಾವಪ್ಪ ಅಂತಂದ್ರೆ ನಮ್ಮ ಶ್ರೀಶೈಲ ಮಲ್ಲಯ್ಯ, ಕಂಬಿ ಮಲ್ಲಯ್ಯನ ಏನು ಪೂಜಾ ಸಂಪ್ರದಾಯ ಪ್ರತಿ ಗ್ರಾಮದಲ್ಲಿ ಅದ, ಅದು ನಂದಿ ಒಂದು ಉಳ್ಸಾಕನೇ ಇರುವಂಥದ್ದು, ಜೋಡೆತ್ತುಗಳನ್ನು ಉಳ್ಸಾಕನೇ ಅದು ಇರೋದು, ಅದು ನಮ್ಗೆ ಗೊತ್ತಿಲ್ಲ. ಹಾಗಿದ್ರೆ ಯಾರೆಲ್ಲ ಶ್ರೀಶೈಲ ಮಲ್ಲಯ್ಯನ ಪಾದಯಾತ್ರೆಗೊಳ್ತಾರೋ ಅವ್ರೆಲ್ಲರೂ ಕೂಡ ಸಂಕಲ್ಪ ಮಾಡಬೇಕು, ನಾನು ನಂದಿ ಉಳಿಸ್ತೀನಿ ಅಂತ. ಈ ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ಮಾರ್ಗದಿಂದ ನಾವು ಏನ್ ಮಾಡ್ಬೇಕಾಗಿದೆ, ನಂದಿ ಆಧಾರಿತವಾಗಿ ನಾವೆಲ್ಲರೂ ಕೂಡ ಒಗ್ಗೂಡ್ತಾ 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 ಹೋದ್ರೆ ಮಾತ್ರ ಇವತ್ತೇನಿದೆ ಪರಿಹಾರ ಇದೆ. ಈ ನಿಟ್ಟಿನಲ್ಲಿ ಯಾಕಪ್ಪ ಅಂತಂದ್ರೆ ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತಂದ್ರೆ ಹಿಂದೆ ನಾವು ಹೌದಪ್ಪ ಇದಕ್ಕೆ ಪೂರಕವಾಗಿದ್ದವ್ರು ನಾವು ಜೊತೆ ಇರ್ತೀವಿ ಅಂತೇಳಿ ಇದ್ದಾಗ ಮಾತ್ರ ಇದಕ್ಕೆ ಪರಿಹಾರ ಆಗಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ಮುಖ್ಯವಾಗಿ ಯಾರು ಜೋಡೆತ್ತು ಕಟ್ಟ್ಯಾರ ಅವ್ರು ಜಾಗೃತ ಆಗ್ಬೇಕಾಗಿದೆ. ಯಾರ್ಯಾರ ಮನ್ಯಾಗ ಜಗಲಿ ಮ್ಯಾಗಿಟ್ಟು ಈ ನಂದಿಯನ್ನು ಪೂಜೆ ಮಾಡ್ತೀವಿ ಅದರ ಆಧಾರಿತವಾಗಿ ನಾವು ಒಗ್ಗೂಡ್ಬೇಕಾಗಿದೆ ಅಂತ. ನಂದಿಗೆ ನಾವೇನಾದ್ರೂ ನಂದಿ ಆಧಾರಿತ ಒಂದು ಗೂಡ್ಲಿಲ್ಲ ಅಂತಂದು ನಮ್ಗೆ ಪರಿಹಾರ ಇಲ್ಲ, ನಮ್ಮ ಮಕ್ಕಳಿಗೆ ಅನ್ನನೇ ಸಿಗುದಿಲ್ಲ ಅಂತ. ಹಾಗಾಗಿ ಇದು ವೈಜ್ಞಾನಿಕ ಒಂದು ಏನು ಅದ್ರ ಹಿನ್ನೆಲೆ ಅದ, ಅದನ್ನ ಈ ಒಂದು ನಂದಿ ಕೂಗು ಅನ್ನುವಂಥ ಪುಸ್ತಕದ ಮುಖಾಂತರ ಅದನ್ನ ಎಲ್ಲವನ್ನೂ ಕೂಡ ಅದನ್ನ ಪ್ರಚಾರ ಮಾಡಕ್ ಮುಂದೆ ಎಲ್ಲರೂ ಓದಾಕ ಒಂದು ಅನುಕೂಲ ಮಾಡ್ಕೊಡಕ್ಕೆ ಇವತ್ತು ನಂದಿ ಕೂಗು ಅನ್ನುವಂಥ ಪುಸ್ತಕನೂ ಕೂಡ ಇದೆ. ಈ ಒಂದು ಸಂದರ್ಭದಲ್ಲಿ ಇವತ್ತೇನು ಗ್ರಾಮಸ್ಥರು ಕೂಡಿ ಇವತ್ತೇನು ಈ ಒಂದು ಹಿರಿಯರೆಲ್ಲ ಕಾರ್ಯಕ್ರಮ ಮಾಡಿದಾರ, ಇವತ್ತು ಒಬ್ರು ಇಬ್ಬರು ಹೆಸರು ಹೇಳ್ದೇನೆ, ಅವ್ರೆಲ್ಲರೂ ಹೆಸರು ಯಾರು ಬರ್ದಪ್ಪ ಅಂತಂದ್ರೆ ಈ ಗ್ರಾಮ ದೇವತೆ ಆದಂತ ಅಲ್ಲಮ ಪ್ರಭುದೇವರ ಮನದಲ್ಲಿ ಅದ ಅಂತ. ಅದ್ರ ಮಾತ್ರ ನಿಶ್ಚಯ. ಯಾಕಪ್ಪ ಅಂದ್ರೆ ಇದು ಕಾರ್ಯನೇ ಅಂತದ ಅದ ಅಂತ, ಇದು ಇದಕ್ಕಿಂತ ದೊಡ್ಡದಾದಂಥ ಗುರುವಿನ ಕಾರ್ಯ ಯಾವುದೂ ಅಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರಾದಂಥ ಸಿದ್ದು ಸವದಿ ಸರ್ ಅವರು ಒಂದು ಪ್ರೀತಿಯಿಂದ ಬಂದು ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಇದು ಖಂಡಿತವಾಗಿಯೂ ಕೂಡ ಉತ್ತರ ಒಂದು ಕರ್ನಾಟಕ ಭಾಗದಲ್ಲಿ ಹೋಗ್ತಾ ಇದ್ದಾರೆ. ಇದು ಖಂಡಿತವಾಗಿ ದೊಡ್ಡದಾದಂತ ಇದು ಶುಭಾರಂಭ ಅನ್ನುವಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ಯದ. ಹಾಗಾಗಿ ಇದು ಹಿಂಗೆ ನಮ್ಮನ್ನೆಲ್ಲರನ್ನೂ ಒಬ್ಬರೊಬ್ಬರನ್ನ ಕೂಡಿಸ್ತಾ ಹೋಗ್ಲಿ, ಈ ನಿಟ್ಟಿನಲ್ಲಿ ಈ ಪ್ರಯತ್ನ ಮುಂದೆ ಸಾಗ್ಲಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ನನ್ನ 4 ಮಾತುಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲ.